ನಮಸ್ಕಾರ ರೀ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ. ಇವತ್ತೊಂದು ವಿಷಯ ನಿಮ್ಗೆ ಏನು ಹೇಳ್ಬೇಕಂದ್ರೆ, ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸದಿಂದ ನಮ್ಮ ಚಾನೆಲ್ ಮೊನಟೈಸ್ ಆಗಿದೆ. ಇವತ್ತು ಮುಂದಿನ ತಯಾರಿಯನ್ನು ಮಾಡ್ತಾಯಿದ್ದೀವಿ ಮತ್ತು ನಮ್ಮ ಚಾನೆಲ್ ಕೆಟಗರಿಯನ್ನು ಚೇಂಜ್ ಮಾಡ್ತಾಯಿದ್ದೀವಿ. ಇಲ್ಲಿವರೆಗೆ ಏನು ಸಿಗ್ತಾಯಿತ್ತು, ಯಾವುದಾದ್ರೂ ಸಾಂಗು ಏನಾದರೂ ಮಾಡಿ ಹಾಕ್ತಿದ್ದು ರೀ. ಇನ್ನು ಮುಂದೆ ಏನು ಮಾಡಾಕ್ತೇವೆ ರೀ, ಚಾನೆಲ್ ಕೆಟಗರಿಯನ್ನು ಚೇಂಜ್ ಮಾಡಿ ಎಲ್ಲ ಮೆಟೀರಿಯಲ್ಸ್ ತಂದೆವು. ಉತ್ತರ ಕರ್ನಾಟಕ ಶೈಲಿಯಲ್ಲಿ ಕಾಮಿಡಿ ವಿಡಿಯೋಗಳನ್ನು ಮಾಡ್ಬೇಕಂತ ಬಯಸ್ತಾ ಇದ್ದೀವಿ. ಇವ್ರು ನಮ್ಮ ಎಡಿಟರು, ನಮ್ಮ ಚಾನೆಲ್ಗೆಲ್ಲ ಇವರೇ ಎಡಿಟಿಂಗ್ ಮಾಡೋದು. ಏನೇನು ತಂದೆವು ನಾವು, ಯಾವ ರೀತಿ ಏನು ಮಾಡ್ತಾ ಇದ್ದೀವಿ ಅನ್ನೋದು ನಿಮಗೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳ್ರಿ ಸರ, ಏನೇನು ಅನ್ನೋದು, ಏನೇನು ತಂದಿರಿ ನೀವು, ಏನೇನು ಉಪಯೋಗ ಮಾಡ್ತಾ ಇದ್ದೀವಿ ಇನ್ನು ಮುಂದೆ ಅನ್ನೋದು.
ಇದು ಟ್ರೈಪೋಡ್ ಐತಿ ಇದು.
ಎಲ್ಲ ಓಪನ್ ಮಾಡಿ ತೋರಿಸ್ರಿ ಅವರಿಗೆ.
ಓಪನ್ ಮಾಡಿ ತೋರಿಸ್ತೀನಿ. ಇದು ಹೊಸ ಟ್ರೈಪೋಡ್, ನಿಪೋ ಕಂಪ್ನಿದು. ಮಾಡಲ್ ನಂಬರ್ ಐತಿ NP3180. ಇವು ಲಾಕ್ ಇರ್ತಾವೆ. ಇವು ಲಾಕ್ ಓಪನ್ ಮಾಡೋದ, ಜಗ್ಗುದ, ಆಮೇಲೆ ಇವು ಲಾಕ್ ಮಾಡ್ಕೊಳ್ಳೋದ ಎಷ್ಟು ಬೇಕಷ್ಟು. ಆಮೇಲೆ ಇವು ಓಪನ್ ಮಾಡೋದ. ನಿಮಗೆ ಹಾಫ್ ಬೇಕಾದ್ರೆ ಹಾಫ್. ಇವು ಈ ಥರ ಆಗ್ತೈತಿ. ಅದನ್ನೇ ತೋರಿಸ್ತೇನೆ ನಾನು ನಿಮಗೆ. ಇದಕ್ಕೊಂಡ ರಿಮೋಟು ಐತಿ ಇಲ್ಲಿ, ಬ್ಲೂಟೂತ್ ರಿಮೋಟ್ ಇದೆ. ಸೈಡ್ ಇಡೋನು. ಆಮೇಲೆ ಇದು 360 ಡಿಗ್ರಿ ಹೊಳತೈತಿ. ಹೆಂಗೆ ಬೇಕು ನಿಮಗೆ ಹಂಗೆ ತೊಗೋಬೋದು. ಈಗ ಅದಕ್ಕೆ ಮೊಬೈಲ ಹೋಲ್ಡರ ಫಿಟ್ ಮಾಡಬೇಕು.
ಎಲ್ಲ ಸ್ನೇಹಿತರಿಗೂ
ಇದು ಮೊಬೈಲ್ ಹೋಲ್ಡರ್, ಇದಕ್ಕೆ ನಮ್ಮ ಮೊಬೈಲ್ ಫಿಟ್ ಮಾಡೋದು ಹಿಂಗೆ.
ಸಪೋರ್ಟ್ ಮಾಡೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ನಿಮ್ಮ ಆಶೀರ್ವಾದದಿಂದ ನಮ್ಮ ಚಾನೆಲ್ ಮೊನಟೈಸ್ ಆಗಿ ಇವತ್ತು ನಿಂತಿದೆ. ಇಷ್ಟೆಲ್ಲ ನಾವು ಕಷ್ಟಪಟ್ಟು ಮಾಡ್ತಾ ಇದ್ದೀವಿ. ಇದಕ್ಕೆ ಕಾರಣ ನೀವು ಕೊಟ್ಟ ಸಪೋರ್ಟು, ನೀವು ಕೊಟ್ಟ ಪ್ರೀತಿ, ವಿಶ್ವಾಸ. ಇವತ್ತು ಇಷ್ಟೆಲ್ಲ ನಾವು ಮಾಡ್ತಾ ಇದೀವಿ ಅಂದರೆ ಅದಕ್ಕೆ ಕಾರಣ ನೀವು.
ಈಗ ನೋಡ್ರಿ, ಹಿಂಗೆ ಮೂಮೆಂಟ್ ಆಗ್ತೈತಿ.
ಇದ ಐರಿಂಗ್, ಇದ ಆಡಿಯೋ ಕನ್ವರ್ಟರ್.
ಇದು ಯಾವುದಾದ್ರೂ ನಾವು ಕಾರ್ಯಕ್ರಮದಲ್ಲಿ ರೀ, ಈಗ ನಾವು ಏನು ಮಾಡ್ತಿದ್ವಿ ಮೊದಲ, ಯಾವುದಾದ್ರೂ ಕಾರ್ಯಕ್ರಮದಲ್ಲಿ ಲೈವ್ಗಳನ್ನೆಲ್ಲ ನಡೆಸ್ತಾ ಇದ್ವಿ. ಅಲ್ಲೇ ನಮ್ಮ ಸ್ಪೀಕರು ಸರಿಯಾಗಿ ಕೆಲಸ ಮಾಡ್ತಿರ್ಲಿಲ್ಲ, ಅಂದರೆ ವಾಯ್ಸು ಸರಿಯಾಗಿ ಬರ್ತಿರ್ಲಿಲ್ಲ. ಅದಕ್ಕೆ
ಇದು ನಾಯ್ಸ್ ಕ್ಯಾನ್ಸಲೇಷನ್ ಆಗ್ತೈತಿ ಇದ್ರೊಳಗೆ.
ಇದರಲ್ಲಿ ಏನಾಗುತ್ತೆ ಅಂತ ಸ್ವಲ್ಪ ಹೇಳ್ರಿ.
ನಾಯ್ಸ್ ಕ್ಯಾನ್ಸಲೇಷನ್ ಅಂದ್ರೆ ನಿಮ್ಮದು ಸ್ಟೇಜ್ ಮ್ಯಾಗಿಂದ MP3 ಅದು, ಆಡಿಯೋ ಕ್ಲಿಯರ್ ಬರ್ತೈತ್ರಿ ಕಾರ್ಯಕ್ರಮದ.
ಇದರಲ್ಲೇ ವಾಯ್ಸ್ ಸ್ಟೇಜ್ ಮ್ಯಾಗಿಂದ ಎಲ್ಲ ಕಾರ್ಯಕ್ರಮಗಳೆಲ್ಲ ಕ್ಲಿಯರಾಗಿ ಇದರಿಂದ ಬರ್ತೈತ್ರಿ. ಅವಾಗ ಸೌಂಡ್ ಕ್ಲಿಯರ್ ಬರ್ತೈತಿ ಅದರಿಂದ.
ಈ ಥರದ ಸೆಟಪ್ ಐತಿ ನೋಡ್ರಪ್ಪ.
ಇದು ಚಿಕ್ಕದಾಗಿರೋದು ಒಂದು ಸ್ಟ್ಯಾಂಡ್ ಇದೆ. ಇದರಿಂದ ಯಾವುದಾದ್ರೂ ನಾವು ಸಣ್ಣದು ಒಂದೇ ಮಿನಿಟ್ದು ವಿಡಿಯೋ ಮಾಡ್ಬೇಕಂದ್ರೆ ಇದರಿಂದ ಶೂಟ್ ಮಾಡ್ತೇವೆ ರೀ. ಇದೇನೈತಲ್ಲ ಇದರಿಂದ ಶೂಟ್ ಮಾಡ್ತೇವೆ ರೀ.
ಇದು ನಮ್ಮದು ಇಷ್ಟು ಉದ್ದ ಕೇಬಲ್ ಐತದ.
ಇದು ಮಿನಿಮಮ್ ಒಂದು 30-40 ಫೂಟ್ ಕೇಬಲ್ ನಾವು ಖರೀದಿ ಮಾಡಿದ್ದೇವೆ ನಿನ್ನೆ, ಇದು ಸಾಂಗ್ಲಿಯಲ್ಲಿ. ಇಷ್ಟೆಲ್ಲ ತಯಾರಿ ಯಾಕ್ರಿಪ್ಪ ಅಂದ್ರೆ ನೀವು ಕೊಟ್ಟಂಥ ಸಪೋರ್ಟು, ನೀವು ಕೊಟ್ಟಂಥ ಪ್ರೀತಿಯಿಂದ ನಮ್ಮ ಚಾನಲ್ ಸಕ್ಸಸ್ ಆಗಿದೆ.
ಇಷ್ಟು ಸೆಟಪ್ ಐತಿ.
ಅದರಿಂದ ಇನ್ನು ಮುಂದೆ ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ, ಉತ್ತರ ಕರ್ನಾಟಕ ಭಾಷೆಯಲ್ಲಿ ಕಾಮಿಡಿ ವಿಡಿಯೋಗಳನ್ನು ಮಾಡಬೇಕಂತ ಇಷ್ಟೆಲ್ಲ ತಯಾರಿ ಮಾಡಿದ್ದೇವೆ ನಾವು. ನಮ್ಮ ಚಾನಲನ್ನು ಇನ್ನು ಮುಂದೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಪ್ರೀತಿ ನಮ್ಮ ಮೇಲೆ ಇನ್ನೂ ಇರಲಿ ಹಾಗೂ ನೀವೆಲ್ಲ ಕೊಟ್ಟ ಸಪೋರ್ಟು ಇನ್ನು ಮುಂದೆ ಹೆಚ್ಚಿಗೆ ಆಗಲಿ ಅನ್ನುವುದೇ ನಮ್ಮ ಭಾವನೆ, ಅನ್ನೋದೇ ನಮ್ಮ ಉದ್ದೇಶ. ಇಷ್ಟೆಲ್ಲ ನಾವು ತಯಾರಿ ಮಾಡ್ತಾ ಇದ್ದೀವಿ, ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಕಾರಣ ನಮಗೆ ಸಿಕ್ಕ ಫಲ ನೀವು ಕೊಟ್ಟ ಪ್ರೀತಿ, ನಮಗೆ ಸಿಕ್ಕ ಫಲ, ನಮಗೆ ಸಿಗುವಂಥ ಇವತ್ತು ಸಂತೋಷ, ಅದಕ್ಕೆ ನೀವು ಕೊಟ್ಟ ಪ್ರೀತಿ, ನೀವು ಕೊಟ್ಟ ವಿಶ್ವಾಸ, ನೀವು ಕೊಟ್ಟ ನಮ್ಮ ವಿಡಿಯೋಗಳಿಗೆ ಲೈಕ್, ಅದೇ ನಮಗೆ ಇವತ್ತು ಒಂದು ಸಂತೋಷ ಕೊಡ್ತಾ ಇದೆ. ಇಷ್ಟೆಲ್ಲ ನಾವು ತಯಾರಿ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ನಾವು ಕಾಮಿಡಿ ವಿಡಿಯೋಗಳನ್ನು ಮಾಡಲು ಬಯಸ್ತಾ ಇದ್ದೀವಿ. ಇವರೇ ನಮ್ಮ ಚಾನೆಲ್ ಎಡಿಟರು. ಇವ್ರ ಹೆಸರು ಅಮೀರ್ ಖಾನ್ ಅಂತ. ಇವರು ಎಲ್ಲ ಸ್ನೇಹಿತರೆ, ಇವತ್ತು ನಮಗಾಗುವ ಖುಷಿ ಸಂತೋಷಕ್ಕೆ ಅದಕ್ಕೆ ಕಾರಣ ನೀವು ಕೊಟ್ಟ ಸಪೋರ್ಟು, ನೀವು ಕೊಟ್ಟ ಪ್ರೀತಿ.
ವಾತ್ಸಲ್ಯ. ಅದಕ್ಕೆ ಇವತ್ತು ನಮ್ಮ ಚಾನೆಲ್ ಮೊನಟೈಸ್ ಆಗಿ ನಿಂತಿದೆ. ಇನ್ನು ಮುಂದೆ ನಾವು ಹಿಂದೆ ಮಾಡ್ತಕ್ಕಂಥ ವಿಡಿಯೋಗಳ ಕ್ಯಾಟಗರಿಯನ್ನು ಚೇಂಜ್ ಮಾಡ್ತಾ ಇದ್ವಿ. ಐಡಿನೂ ಚೇಂಜ್ ಮಾಡ್ತಾ ಇದ್ವಿ.
ಹ್ಞೂ.
ಐಡಿ ಹೆಸರು ಕೂಡ ಚೇಂಜ್ ಮಾಡ್ತಾ ಇದ್ವಿ. ಒಳ್ಳೆಯ ಹೆಸರನ್ನು ಐಡಿ ಕ್ರಿಯೇಟ್ ಮಾಡ್ತಾ ಇದ್ದೀವಿ, ಹೆಸರನ್ನು ಹುಡುಕಾಡ್ತಾ ಇದ್ದೀವಿ. ಇನ್ನು ಮುಂದೆ ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ನಡೆಯುವಂಥ ಮತ್ತು ನಮ್ಮ ಉತ್ತರ ಕರ್ನಾಟಕ ಜನರ ಹಳ್ಳಿಯ ವಾತಾವರಣ ಮತ್ತು ರೈತರ ಸಂಬಂಧಪಟ್ಟ ಮತ್ತು ಎಲ್ಲ ರೈತ ಬಾಂಧವರಲ್ಲಿ ಇರತಕ್ಕಂಥ ವಾತಾವರಣ, ಆ ಶೈಲಿಯಲ್ಲಿ, ಉತ್ತರ ಕರ್ನಾಟಕ ಶೈಲಿಯಲ್ಲಿ ವಿಡಿಯೋಗಳನ್ನು ಮಾಡಲು ಪ್ರಯತ್ನ ಪಡ್ತಾ ಇದ್ದೀವಿ. ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು, ನಿಮ್ಮ ಪ್ರೀತಿನೂ ಬೇಕು. ಈಗ ಇಲ್ಲಿವರೆಗೆ ನಮಗನ್ನು ತಂದು ನಿಲ್ಲಿಸಿದಿರಿ, ಇನ್ನು ಮುಂದೆ ನಡು ದಾರಿಯಲ್ಲಿ ನಮ್ಮನ್ನು ಕೈ ಬಿಡಬೇಡಿ. ಆದಷ್ಟು ನಮ್ಮನ್ನು ಮುಂದೆ ಕೈ ಹಿಡಿದು ಮುಂದೆ ತಗೊಂಡು ಹೋಗಿ ಅಂತ ತಮ್ಮಲ್ಲಿ ಎಲ್ಲರ ಹತ್ರ ನಾನು ಬೇಡ್ಕೊತೀನಿ. ನಾವು ಎಲ್ಲರೂ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀವಿ. ಇಲ್ಲಿವರೆಗೂ ತಂದು ನಿಲ್ಲಿಸಿದಿರಿ, ಈ ಸ್ಟೇಜ್ವರೆಗೂ ತಂದು ನಿಲ್ಲಿಸಿದಿರಿ. ನೀವೆಲ್ಲ ನಿಮ್ಮ ಪ್ರೀತಿಯಿಂದ, ನಿಮ್ಮ ವಿಶ್ವಾಸದಿಂದ ಇಲ್ಲಿವರೆಗೂ ಬಂದು ನಿಂತಿದ್ದೀವಿ ನಾವು. ಆದಷ್ಟು ಮಟ್ಟಿಗೆ ನಡು ದಾರಿಯಲ್ಲಿ ಕೈ ಬಿಡಬೇಡಿ, ನಮ್ಮನ್ನು ಮುಂದೆ ಪೂರಾ ಕೈ ಹಿಡ್ಕೊಂಡು ಹೋಗಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ನಾನು. ಈ ಸಂತೋಷಕ್ಕೆ ಕಾರಣ ನೀವು. ಈ ನಮಗೆ ಸಿಕ್ಕತಕ್ಕಂಥ ಪ್ರತಿಫಲ ಕಷ್ಟಪಟ್ಟಿದ್ದು ನಾವು, ಆದರೆ ಇದಕ್ಕೆ ಫಲ ಸಿಕ್ಕಿರೋದು ನಿಮ್ಮಿಂದ. ಅದಕ್ಕೆ ಇವತ್ತು ನಾವು ಯಾವುದೇ ವಿಡಿಯೋ ಮಾಡಲಿ, ನಾವು ಯಾವುದೇ ಹೆಸರು ಮಾಡಲಿ, ಯಾವುದೇ ನಮ್ಮ ವಿಡಿಯೋ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಓಡಲಿ, ಅದಕ್ಕೆ ಕಾರಣ ನಮ್ಮ ಕನ್ನಡಿಗರು, ನಮ್ಮ ಎಲ್ಲ ಜನರ, ಎಲ್ಲ ನನ್ನ ಕನ್ನಡಿಗರ ಆತ್ಮೀಯತೆಯನ್ನು ನನ್ನ ಜೊತೆ ಇದೆ ಅಂತ ನಂಬ್ಕೋತೀನಿ. ಇನ್ನು ಮುಂದೆ ನಾನು ವಿಡಿಯೋ ಮಾಡ್ತೀನಿ, ಉತ್ತರ ಕರ್ನಾಟಕದ ಒಳ್ಳೆ ಒಳ್ಳೆಯ ವಿಡಿಯೋಗಳನ್ನು ಮಾಡ್ತೀನಿ, ನಿಮ್ಮ ಮನೆಯವರಿಗೆ ತಲುಪಿಸ್ತೀನಿ. ಆದಷ್ಟು ಮಟ್ಟಿಗೆ ನಮ್ಮ ವಿಡಿಯೋಗಳನ್ನು ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು ಮುಂದೆ ಓಡಿಸಿ ಅಂತ ತಮ್ಮೆಲ್ಲರೂ ಹತ್ತಿರ ನಾವು ಕಳಕಳಿಯಿಂದ ಕೇಳ್ಕೊಳ್ತಾ ನಾನು ಒಂದೇ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ವಂದೇ ಮಾತರಂ, ಜೈ ಕರ್ನಾಟಕ. ನಮಸ್ಕಾರ ರೀ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ. ಇವತ್ತೊಂದು ವಿಷಯ ನಿಮ್ಗೆ ಏನು ಹೇಳ್ಬೇಕಂದ್ರೆ, ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸದಿಂದ ನಮ್ಮ ಚಾನಲ್ ಮೊನಟೈಸ್ ಆಗಿದೆ. ಇವತ್ತು ಮುಂದಿನ ತಯಾರಿಯನ್ನು ಮಾಡ್ತಾಯಿದ್ದೀವಿ ಮತ್ತು ನಮ್ಮ ಚಾನೆಲ್ ಕೆಟಗರಿಯನ್ನು ಚೇಂಜ್ ಮಾಡ್ತಾಯಿದ್ದೀವಿ. ಇಲ್ಲಿವರೆಗೆ ಏನು ಸಿಗ್ತಾಯಿತ್ತು, ಯಾವುದಾದ್ರೂ ಸಾಂಗು ಏನಾದರೂ ಮಾಡಿ ಹಾಕ್ತಿದ್ದು ರೀ. ಇನ್ನು ಮುಂದೆ ಏನು ಮಾಡಾಕ್ತೇವೆ ರೀ, ಚಾನೆಲ್ ಕೆಟಗರಿನ ಚೇಂಜ್ ಮಾಡಿ ಎಲ್ಲ ಮೆಟೀರಿಯಲ್ಸ್ ತಂದೆವು. ಉತ್ತರ ಕರ್ನಾಟಕ ಶೈಲಿಯಲ್ಲಿ ಕಾಮಿಡಿ ವಿಡಿಯೋಗಳನ್ನು ಮಾಡ್ಬೇಕಂತ ಬಯಸ್ತಾ ಇದ್ದೀವಿ. ಇವ್ರು ನಮ್ಮ ಎಡಿಟರು, ನಮ್ಮ ಚಾನಲ್ಗೆಲ್ಲ ಇವರೇ ಎಡಿಟಿಂಗ್ ಮಾಡೋದು. ಏನೇನು ತಂದೀವಿ ನಾವು, ಯಾವ ರೀತಿ ಏನು ಮಾಡ್ತಾ ಇದ್ದೀವಿ ಅನ್ನೋದು ನಿಮಗೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳ್ರಿ ಸರ, ಏನೇನು ಅನ್ನೋದು, ಏನೇನು ತಂದಿರಿ ನೀವು, ಏನೇನು ಉಪಯೋಗ ಮಾಡ್ತಾ ಇದ್ದೀವಿ ಮುಂದೆ ಅನ್ನೋದು.
ಇದು ಟ್ರೈಪೋಡ್ ಐತಿ ಇದು.
ಎಲ್ಲ ಓಪನ್ ಮಾಡಿ ತೋರಿಸ್ರಿ ಅವರಿಗೆ.
ಓಪನ್ ಮಾಡಿ ತೋರಿಸ್ತೀನಿ. ಇದು ಹೊಸ ಟ್ರೈಪೋಡ್, ನಿಪೋ ಕಂಪ್ನಿದು. ಮಾಡಲ್ ನಂಬರ್ ಐತಿ NP 3180. ಇವು ಲಾಕ್ ಇರ್ತಾವೆ. ಇವು ಲಾಕ್ ಓಪನ್ ಮಾಡೋದ, ಜಗ್ಗುದ, ಆಮೇಲೆ ಇವು ಲಾಕ್ ಮಾಡ್ಕೊಳ್ದ ಎಷ್ಟು ಬೇಕಷ್ಟು. ಆಮೇಲೆ ಇವು ಓಪನ್ ಮಾಡೋದ. ನಿಮಗೆ ಹಾಫ್ ಬೇಕಾದ್ರೆ ಹಾಫ್. ಈ ಥರ ಆಗ್ತೈತಿ. ಅದನ್ನೇ ತೋರಿಸ್ತಾನೆ ನಾನು ನಿಮಗೆ. ಇದಕ್ಕೊಂದು ರಿಮೋಟು ಐತಿ ಇಲ್ಲಿ, ಬ್ಲೂಟೂತ್ ರಿಮೋಟ್ ಇದೆ. ಸೈಡ್ ಇಡೋನು. ಆಮೇಲೆ ಇದು 360 ಡಿಗ್ರಿ ಹೊಳತೈತಿ ಇದು. ಹೆಂಗೆ ಬೇಕು ನಿಮಗೆ ಹಂಗೆ ತೊಗೋಬೋದು. ಈಗ ಅದಕ್ಕೆ ಮೊಬೈಲ ಹೋಲ್ಡರ ಫಿಟ್ ಮಾಡಬೇಕು.
ಎಲ್ಲ ಸ್ನೇಹಿತರಿಗೂ
ಇದು ಮೊಬೈಲ್ ಹೋಲ್ಡರ್, ಇದಕ್ಕೆ ನಮ್ಮ ಮೊಬೈಲ್ ಫಿಟ್ ಮಾಡೋದು ಹಿಂಗೆ.
ಸಪೋರ್ಟ್ ಮಾಡೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ನಿಮ್ಮ ಆಶೀರ್ವಾದದಿಂದ ನಮ್ಮ ಚಾನೆಲ್ ಮೊನಟೈಸ್ ಆಗಿ ಇವತ್ತು ನಿಂತಿದೆ. ಇಷ್ಟೆಲ್ಲ ನಾವು ಕಷ್ಟಪಟ್ಟು ಮಾಡ್ತಾ ಇದ್ವಿ. ಇದಕ್ಕೆ ಕಾರಣ ನೀವು ಕೊಟ್ಟ ಸಪೋರ್ಟು, ನೀವು ಕೊಟ್ಟ ಪ್ರೀತಿ, ವಿಶ್ವಾಸ. ಇವತ್ತು ಇಷ್ಟೆಲ್ಲ ನಾವು ಮಾಡ್ತಾ ಇದೀವಿ ಅಂದರೆ ಅದಕ್ಕೆ ಕಾರಣ ನೀವು.
ಈಗ ನೋಡ್ರಿ ಹಿಂಗೆ ಮೂಮೆಂಟ್ ಆಗ್ತೈತಿ. ಇದ ಐರಿಂಗ್, ಇದು ಆಡಿಯೋ ಕನ್ವರ್ಟರ್.
ಇದು ಯಾವುದಾದ್ರೂ ನಾವು ಕಾರ್ಯಕ್ರಮದಲ್ಲಿ ಈಗ ನಾವು ಏನು ಮಾಡ್ತಿದ್ವಿ, ಮೊದಲ ಯಾವುದಾದ್ರೂ ಕಾರ್ಯಕ್ರಮದಲ್ಲಿ ಲೈವ್ಗಳನ್ನೆಲ್ಲ ನಡೆಸ್ತಾ ಇದ್ವಿ. ಅಲ್ಲೇ ನಮ್ಮ ಸ್ಪೀಕರು ಸರಿಯಾಗಿ ಕೆಲಸ ಮಾಡ್ತಿರ್ಲಿಲ್ಲ, ಅಂದರೆ ವಾಯ್ಸು ಸರಿಯಾಗಿ ಬರ್ತಿರ್ಲಿಲ್ಲ. ಅದಕ್ಕೆ
ಇದು ನಾಯ್ಸ್ ಕ್ಯಾನ್ಸಲೇಷನ್ ಆಗ್ತೈತಿ ಇದ್ರೊಳಗೆ.
ಇದರಲ್ಲಿ ಏನಾಗುತ್ತೆ ಅಂತ ಸ್ವಲ್ಪ ಹೇಳ್ರಿ.
ನಾಯ್ಸ್ ಕ್ಯಾನ್ಸಲೇಷನ್ ಅಂದ್ರೆ ನಿಮ್ಮದು ಸ್ಟೇಜ್ ಮ್ಯಾಗಿಂದ MP3 ಅದು ಆಡಿಯೋ ಕ್ಲಿಯರ್ ಬರ್ತೈತ್ರಿ ಕಾರ್ಯಕ್ರಮದ.
ಇದರಲ್ಲೇ ವಾಯ್ಸ್ ಸ್ಟೇಜ್ ಮ್ಯಾಗಿಂದ ಎಲ್ಲ ಕಾರ್ಯಕ್ರಮಗಳೆಲ್ಲ ಕ್ಲಿಯರ್ ಆಗಿ ಇದರಿಂದ ಬರ್ತೈತ್ರಿ. ಅವಾಗ ಸೌಂಡ್ ಕ್ಲಿಯರ್ ಬರ್ತೈತಿ ಅದರಿಂದ.
ಈ ಥರದ ಸೆಟಪ್ ಐತಿ ನೋಡ್ರಪ್ಪ.
ಇದು ಚಿಕ್ಕದಾಗಿರೋದು ಒಂದು ಸ್ಟ್ಯಾಂಡ್ ಇದೆ. ಇದರಿಂದ ಯಾವುದಾದ್ರೂ ನಾವು ಸಣ್ಣದು ಒಂದೇ ಮಿನಿಟ್ದು ವಿಡಿಯೋ ಮಾಡ್ಬೇಕಂದ್ರೆ ಇದರಿಂದ ಶೂಟ್ ಮಾಡ್ತೇವೆ ರೀ. ಇದೇನೈತಲ್ಲ ಇದರಿಂದ ಶೂಟ್ ಮಾಡ್ತೇವೆ ರೀ.
ಇದು ನಮ್ಮದು ಎಷ್ಟು ಉದ್ದ ಕೇಬಲ್ ಐತದ,
ಇದು ಮಿನಿಮಮ್ ಒಂದು 30-40 ಫೂಟ್ ಕೇಬಲ್ ನಾವು ಖರೀದಿ ಮಾಡಿದೇವೆ ನಿನ್ನೆ ಇದು ಸಾಂಗ್ಲಿಯಲ್ಲಿ. ಇಷ್ಟೆಲ್ಲ ತಯಾರಿ ಯಾಕ್ರಿಪ್ಪ ಅಂದ್ರೆ ನೀವು ಕೊಟ್ಟಂಥ ಸಪೋರ್ಟು, ನೀವು ಕೊಟ್ಟಂಥ ಪ್ರೀತಿಯಿಂದ ನಮ್ಮ ಚಾನಲ್ ಸಕ್ಸಸ್ ಆಗಿದೆ.
ಇಷ್ಟು ಸೆಟಪ್ ಐತಿ.
ಅದರಿಂದ ಇನ್ನು ಮುಂದೆ ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ, ಉತ್ತರ ಕರ್ನಾಟಕ ಭಾಷೆಯಲ್ಲಿ ಕಾಮಿಡಿ ವಿಡಿಯೋಗಳನ್ನು ಮಾಡಬೇಕಂತ ಇಷ್ಟೆಲ್ಲ ತಯಾರಿ ಮಾಡಿದ್ದೇವೆ ನಾವು. ನಮ್ಮ ಚಾನಲನ್ನು ಇನ್ನು ಮುಂದೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಪ್ರೀತಿ ನಮ್ಮ ಮೇಲೆ ಇನ್ನೂ ಇರಲಿ ಹಾಗೂ ನೀವೆಲ್ಲ ಕೊಟ್ಟ ಸಪೋರ್ಟು ಇನ್ನು ಮುಂದೆ ಹೆಚ್ಚಿಗೆ ಆಗಲಿ ಅನ್ನುವುದೇ ನಮ್ಮ ಭಾವನೆ, ಅನ್ನುವುದೇ ನಮ್ಮ ಉದ್ದೇಶ. ಇಷ್ಟೆಲ್ಲ ನಾವು ತಯಾರಿ ಮಾಡ್ತಾ ಇದ್ದೀವಿ, ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಕಾರಣ ನಮಗೆ ಸಿಕ್ಕ ಫಲ ನೀವು ಕೊಟ್ಟ ಪ್ರೀತಿ, ನಮಗೆ ಸಿಕ್ಕ ಫಲ, ನಮಗೆ ಸಿಗುವಂಥ ಇವತ್ತು ಸಂತೋಷ, ಅದಕ್ಕೆ ನೀವು ಕೊಟ್ಟ ಪ್ರೀತಿ, ನೀವು ಕೊಟ್ಟ ವಿಶ್ವಾಸ, ನೀವು ಕೊಟ್ಟ ನಮ್ಮ ವಿಡಿಯೋಗಳಿಗೆ ಲೈಕ್, ಅದೇ ನಮಗೆ ಇವತ್ತು ಒಂದು ಸಂತೋಷ ಕೊಡ್ತಾ ಇದೆ. ಇಷ್ಟೆಲ್ಲ ನಾವು ತಯಾರಿ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ನಾವು ಕಾಮಿಡಿ ವಿಡಿಯೋಗಳನ್ನು ಮಾಡಲು ಬಯಸ್ತಾ ಇದ್ದೀವಿ. ಇವರೇ ನಮ್ಮ ಚಾನೆಲ್ ಎಡಿಟರು. ಇವ್ರ ಹೆಸರು ಅಮೀರ್ ಖಾನ್ ಅಂತ. ಇವರು ಎಲ್ಲ ಸ್ನೇಹಿತರೆ, ಇವತ್ತು ನಮಗಾಗುವ ಖುಷಿ ಸಂತೋಷಕ್ಕೆ ಅದಕ್ಕೆ ಕಾರಣ ನೀವು ಕೊಟ್ಟ ಸಪೋರ್ಟು, ನೀವು ಕೊಟ್ಟ ಪ್ರೀತಿ ವಾತ್ಸಲ್ಯ. ಅದಕ್ಕೆ ಇವತ್ತು ನಮ್ಮ ಚಾನೆಲ್ ಮೊನಿಟೈಸ್ ಆಗಿ ನಿಂತಿದೆ. ಇನ್ನು ಮುಂದೆ ನಾವು ಹಿಂದೆ ಮಾಡ್ತಕ್ಕಂಥ ವಿಡಿಯೋಗಳ ಕ್ಯಾಟಗರಿಯನ್ನು ಚೇಂಜ್ ಮಾಡ್ತಾ ಇದ್ವಿ. ಐಡಿನೂ ಚೇಂಜ್ ಮಾಡ್ತಾ ಇದ್ವಿ. ಐಡಿ ಹೆಸರು ಕೂಡ ಚೇಂಜ್ ಮಾಡ್ತಾ ಇದ್ವಿ. ಒಳ್ಳೆಯ ಹೆಸರನ್ನು ಐಡಿ ಕ್ರಿಯೇಟ್ ಮಾಡ್ತಾ ಇದ್ದೀವಿ, ಹೆಸರನ್ನು ಹುಡುಕಾಡ್ತಾ ಇದ್ದೀವಿ. ಇನ್ನು ಮುಂದೆ ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ನಡೆಯುವಂಥ ಮತ್ತು ನಮ್ಮ ಉತ್ತರ ಕರ್ನಾಟಕ ಜನರ ಹಳ್ಳಿಯ ವಾತಾವರಣ ಮತ್ತು ರೈತರ ಸಂಬಂಧಪಟ್ಟ ಮತ್ತು ಎಲ್ಲ ರೈತ ಬಾಂಧವರಲ್ಲಿ ಇರತಕ್ಕಂಥ ವಾತಾವರಣ, ಆ ಶೈಲಿಯಲ್ಲಿ, ಉತ್ತರ ಕರ್ನಾಟಕ ಶೈಲಿಯಲ್ಲಿ ವಿಡಿಯೋಗಳನ್ನು ಮಾಡಲು ಪ್ರಯತ್ನ ಪಡ್ತಾ ಇದ್ದೀವಿ. ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು, ನಿಮ್ಮ ಪ್ರೀತಿನೂ ಬೇಕು. ಈಗ ಇಲ್ಲಿವರೆಗೆ ನಮಗನ್ನು ತಂದು ನಿಲ್ಲಿಸಿದಿರಿ, ಇನ್ನು ಮುಂದೆ ನಡು ದಾರಿಯಲ್ಲಿ ನಮ್ಮನ್ನು ಕೈ ಬಿಡಬೇಡಿ. ಆದಷ್ಟು ನಮ್ಮನ್ನು ಮುಂದೆ ಕೈ ಹಿಡಿದು ಮುಂದೆ ತಗೊಂಡು ಹೋಗಿ ಅಂತ ತಮ್ಮಲ್ಲಿ ಎಲ್ಲರ ಹತ್ರ ನಾನು ಬೇಡ್ಕೊತೀನಿ. ನಾವು ಎಲ್ಲರೂ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀವಿ. ಇಲ್ಲಿವರೆಗೂ ತಂದು ನಿಲ್ಲಿಸಿದಿರಿ, ಈ ಸ್ಟೇಜ್ವರೆಗೂ ತಂದು ನಿಲ್ಲಿಸಿದಿರಿ. ನೀವೆಲ್ಲ ನಿಮ್ಮ ಪ್ರೀತಿಯಿಂದ, ನಿಮ್ಮ ವಿಶ್ವಾಸದಿಂದ ಇಲ್ಲಿವರೆಗೂ ಬಂದು ನಿಂತಿದ್ದೀವಿ ನಾವು. ಆದಷ್ಟು ಮಟ್ಟಿಗೆ ನಡು ದಾರಿಯಲ್ಲಿ ಕೈ ಬಿಡಬೇಡಿ, ನಮ್ಮನ್ನು ಮುಂದೆ ಪೂರಾ ಕೈ ಹಿಡ್ಕೊಂಡು ಹೋಗಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ನಾನು. ಈ ಸಂತೋಷಕ್ಕೆ ಕಾರಣ ನೀವು. ಈ ನಮಗೆ ಸಿಕ್ಕತಕ್ಕಂಥ ಅತಿಫಲ ಕಷ್ಟಪಟ್ಟಿದ್ದು ನಾವು, ಆದರೆ ಇದಕ್ಕೆ ಫಲ ಸಿಕ್ಕಿರೋದು ನಿಮ್ಮಿಂದ. ಅದಕ್ಕೆ ಇವತ್ತು ನಾವು ಯಾವುದೇ ವಿಡಿಯೋ ಮಾಡಲಿ, ನಾವು ಯಾವುದೇ ಹೆಸರು ಮಾಡಲಿ, ಯಾವುದೇ ನಮ್ಮ ವಿಡಿಯೋ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಓಡಲಿ, ಅದಕ್ಕೆ ಕಾರಣ ನಮ್ಮ ಕನ್ನಡಿಗರು, ನಮ್ಮ ಎಲ್ಲ ಜನರ, ಎಲ್ಲ ನನ್ನ ಕನ್ನಡಿಗರ ಆತ್ಮೀಯತೆಯನ್ನು ನನ್ನ ಜೊತೆ ಇದೆ ಅಂತ ನಂಬ್ಕೋತೀನಿ. ಇನ್ನು ಮುಂದೆ ನಾನು ವಿಡಿಯೋ ಮಾಡ್ತೀನಿ, ಉತ್ತರ ಕರ್ನಾಟಕದ ಒಳ್ಳೆ ಒಳ್ಳೆಯ ವಿಡಿಯೋಗಳನ್ನು ಮಾಡ್ತೀನಿ, ನಿಮ್ಮ ಮನೆಯವರಿಗೆ ತಲುಪಿಸ್ತೀನಿ. ಆದಷ್ಟು ಮಟ್ಟಿಗೆ ನಮ್ಮ ವಿಡಿಯೋಗಳನ್ನು ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು ಮುಂದೆ ಓಡಿಸಿ ಅಂತ ತಮ್ಮೆಲ್ಲರೂ ಹತ್ತಿರ ನಾವು ಕಳಕಳಿಯಿಂದ ಕೇಳ್ಕೊಳ್ತಾ ನಾನು ಒಂದೇ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ವಂದೇ ಮಾತರಂ, ಜೈ ಕರ್ನಾಟಕ.